ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ವೆಂಕಟಸ್ವಾಮಿ ಅಂತ.
ಹಾಂ ರೀ.
ನಾವು ಬೆಂಗಳೂರು ಡಿಸ್ಟಿಕ್ ಬಂದಿದ್ದೀವಿ.
ಹಾಂ ಸರ್.
ಇಲ್ಲಿ ಗುಲ್ಬರ್ಗದಲ್ಲಿ ಲಕ್ಕಿ ಬಾಯ್ ಗೋಟ್ ಫಾರ್ಮ್ನಲ್ಲಿ ಬಂದಿದ್ದೀವಿ.
ಹಾಂ ಸರ್. ಹಾಂ, Lucky goat farm ಹಾಂ ಹಾಂ ಸರ್.
ಅಲ್ಲಿ ಬಂದು ಚೆನ್ನಾಗಿ ಎಲ್ಲ ಸೌಕರ್ಯ ಇದೆ.
ಹ್ಞೂ ಸರ್, ಯಾವ ಬುಕ್ ಮಾಡಿದ್ರಿ ನೀವು?
ನಮಗೆ ನಾವು 15 ದಿವಸಕ್ಕೆ ಮುಂಚೆ ಬುಕ್ ಮಾಡಿದ್ವಿ.
ಯಾವ ತಳಿ ಬುಕ್ ಮಾಡಿದ್ರಿ? ಯಾವ ಬೀಟಲ್ ಬೇಕಾಗಿದ್ರಿ?
BTL.
ಹಾಂ ರೀ.
ಇವಾಗ ಇಲ್ಲಿಗೆ ಬಂದು ನಾವು ಡ್ರಾಪ್ ಪಿಕಪ್ ಎಲ್ಲ ಅವರೇ ಮಾಡಿದ್ರು.
ಮಾಡ್ಕೊಂಡ್ರಿ. ಹಾಂ ರೀ.
ಊಟ ವ್ಯವಸ್ಥೆ ಎಲ್ಲ ಪಾಪ ಅವರೇ ಮಾಡಿದ್ರು, ಎಲ್ಲ ನೋಡ್ಕೊಂಡು ಚೆನ್ನಾಗಿ ನಮಗೆ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಡೆಲಿವರಿ ಮಾಡಿ ಕೊಡ್ತಾಯಿದ್ದಾರೆ.
ಊಟೋಪಚಾರ ನೋಡ್ಕೊಂಡ್ರಿ. ಹಾಂ ರೀ. ಹಾಂ ಸರ್. ಹಾಂ ರೀ. ಅವರು ಫ್ರೀ ಕೊಟ್ಟಾರೆ ಸರ್.
ಫ್ರೀ ಕೊಡ್ತಾವ್ರೆ ಡೆಲಿವರಿ ಫ್ರೀ.
ಅಂದ್ರೆ ನೀವು ಬೀಟಲ್ ಬುಕ್ ಮಾಡಿದ್ರಿ.
BTL book ಮಾಡಿದ್ವಿ, 30 ಬುಕ್ ಮಾಡಿದ್ವಿ, 25 ತೊಗೊತಾ ಇದ್ದಾರೆ.
ಎಷ್ಟು ಬುಕ್ ಮಾಡಿದ್ರಿ ಸರ್? ಹಾಂ ಸರ್. ಅಂದ್ರೆ ನೀವು ಅದ್ರಾಗ ಪಸಂದ್ ಮಾಡಿ ನೀವಾಗೆ 25 ಆರ್ಸ್ಕೊಂಡು ಹೊಂಟಿರಿ ಸರ್.
ಹಾಂ, ಆರಿಸ್ಕೊಂಡು ಹೋಗ್ತಾಯಿದ್ವಿ.
ಹಾಂ, ಇವ ಸರ್ ಎಲ್ಲ.
ಹಾಂ.
ವೀಕ್ಷಕರೇ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ನೀವಿಲ್ಲಿ ನೋಡ್ತಾ ಇದ್ರಿ ಎಲ್ಲನೂ ಏನಂತಂದರೆ ಪ್ಯೂರ್ ಕ್ವಾಲಿಟಿ ಏನಂತಂದರೆ ಬೀಟಲ್ ತಳಿ ಇದಾವ. ಸೊ ಬೆಂಗಳೂರು ಜಿಲ್ಲೆಯ ರೈತರು ಅವರು ವೆಂಕಟಸ್ವಾಮಿ ಅಂತೇಳಿ. ಸೊ ಅವರೇ ಬಂದು ನೇರವಾಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಬೀಟಲ್ ತಳಿ ತೊಗೊಂಡಿದ್ದಾರೆ ಅಂತಂದರೆ 25 ತೊಗೊಂಡಿದ್ದಾರಂತೆ. ಸೊ ನಾವೇ ಬಂದು ಪರಿಶೀಲನೆ ಮಾಡಿ ತೊಗೊಂಡಿವಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ತುಂಬ ಬೇಡಿಕೆ ಇರುವಂಥ ತಳಿ ಬೀಟಲ್ ತಳಿ. ನೋಡಿ ಅವರೇ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಯಾವ ಥರ ಬೇಕು ಆ ಥರ ಕೊಡ್ತಾರೆ. ಅಂದರೆ ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ಬೇಕಾ ಅಥವಾ ಸೆಕೆಂಡ್ ಪ್ರೆಗ್ನೆನ್ಸಿ ಬೇಕಾ, ಬ್ರೀಡರ್ ಬೇಕಾ? ಯಾಕಂದರೆ ಬೀಟಲ್ ಬ್ರೀಡರ್ ಅಂತಂದರೆ ತುಂಬ ಒಂದು ಉತ್ತಮವಾದ ತಳಿ. ಅದನ್ನು ಆ ಬ್ರೀಡರಿಂದ ಲೋಕಲ್ ತಳಿಗಳು ಕ್ರಾಸಿಂಗ್ ಮಾಡಿಸಿದ್ರು ಬೇಗ ಬೆಳವಣಿಗೆ ಬರುತ್ತೆ. ಅಂದರೆ ನಮ್ಮ ಲೋಕಲ್ ತಳಿ ಮೇಕೆಗಳು ನೀವು 6 ತಿಂಗಳ ಸಾಕಾಣಿಕೆ ಅಷ್ಟೇ. ಸೊ ಇದನ್ನೇನಂತಂದರೆ 3 ತಿಂಗಳಲ್ಲಿ ಸಾಕಾಣಿಕೆ ಮಾಡ್ಬೋದು. ಸೊ ಆ ಥರ ಒಂದು ಟಾಪ್ ಕ್ವಾಲಿಟಿ ಏನಂತಂದರೆ ಆ ಬೀಟಲ್ ತಳಿ. ಇದು ಮೂಲತಃ ಏನಂತಂದರೆ ಪಂಜಾಬ್ ತಳಿ. ನೋಡಿ ಕಾಣ್ತಾ ಇದೆ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಸೊ ಎಲ್ಲನೂ ಪ್ರೆಗ್ನೆನ್ಸಿ ಇದಾವ, ಸೆಕೆಂಡ್ ಪ್ರೆಗ್ನೆನ್ಸಿ ಥರ್ಡ್ ಪ್ರೆಗ್ನೆನ್ಸಿ ನೋಡಿ ಮಾಡಿನೇ ತೊಗೊಂಡಿದ್ದಾರೆ ಅವರು. ಯಾಕಂದ್ರೆ ಇನ್ನೊಂದು ಹೇಳ್ತೀನಿ ರೈತ ಬಾಂಧವ್ರಿಗೆ, ನಿಮ್ಮ ಹತ್ರ ದುಡ್ಡಿದೆ ಅಂತಂದರೆ ಆ ದುಡ್ಡಿಗೆ ಒಂದು ಮೌಲ್ಯ ಇದೆ, ಅಂದರೆ ಆ ದುಡ್ಡಿಗೆ ಒಂದು ವ್ಯಾಲ್ಯೂ ಇದೆ. ನಿಮಗೆ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಯಾರನ್ನಾದ್ರೂ ಕರ್ಕೊಂಡೋಗಿ, ಪರಿಚಯಸ್ಥರನ್ನ ಕರ್ಕೊಂಡೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ, ಏನಾದರೂ ರೋಗ ಇದೆಯಾ, ಪ್ರೆಗ್ನೆನ್ಸಿ ಇದೆಯಾ ಇಲ್ಲ, ಏನಾದ್ರು ಸಿಮ್ಟಮ್ಸ್ ಇದೆ, ನೀವು ಪರಿಶೀಲನೆ ಮಾಡಿ ತೊಗೊಳ್ಳೋದು ನಿಮ್ಮ ಕರ್ತವ್ಯ. ಈಗ ನೀವು ಒಂದು ಸಂತೆಗೆ ಹೋದ್ರೂ ನೀವು ಪರಿಶೀಲನೆ ಮಾಡಿ ತೊಗೊಂತಿರ್ತಾನೆ ಅದನ್ನು. ಸೊ ಅದೇ ಥರ ಯಾವುದೇ ಫಾರ್ಮ್ಗೆ ಹೋಗಲಿ ನಾವೇನಂತಂದರೆ ಸೊ ಈ ಥರ ಸಿಗುತ್ತೆ, ಹಿಂಗೆ ಕ್ವಾಲಿಟಿ ಇದೆ ಅಂತ ಅಷ್ಟೇ ಹೇಳ್ತೀವಿ. ನೀವು ಕ್ವಾಲಿಟಿ ಚೆಕ್ ಮಾಡಿ ದುಡ್ಡು ಕೊಟ್ಟು ತೊಗೊಳ್ಳೋದು ನಿಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ತೀನಿ ನಾನು ಮತ್ತೊಮ್ಮೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಬೀಟಲ್ ಕ್ವಾಲಿಟಿ ಪ್ಯೂರ್ ಅಂದರೆ ಪ್ಯೂರ್ ಕ್ವಾಲಿಟಿ ಇದಾವೆ. ಸೊ ನಿಮ್ಗೆ ಯಾರಿಗೆ ಬೇಕಾಗಿತ್ತು ಅಂತಂದ್ರೂ ನೀವು ಕರ್ನಾಟಕದಲ್ಲಿ ಪರ್ಚೇಸ್ ಮಾಡ್ಬೋದು. ಸಾಕಾಣಿಕೆ ಮಾಡೋರ್ಗಂತೂ ತುಂಬ ಒಳ್ಳೇದಂತ ಅನ್ಕೊಂಡು, ಈಗಂತೂ ಬೇಸಿಗೆ ಕಾಲ. ಸೊ ಪಂಜಾಬ್ ತಳಿಯಿಂದ ಈ ಕಡೆ ತಂದರೂ ನೀವು ಆರಾಮಾಗಿ ಹೊಂದ್ಕೊಳ್ತೆ ಅಂತ ಅನ್ಕೊತೀನಿ ಬೇಸಿಗೆ ಟೈಮಲ್ಲೆಲ್ಲ. ಮಳೆಗಾಲದಿದ್ದರೆ ಜಾಸ್ತಿ ಸಿಮ್ಟಮ್ಸ್ ಎಲ್ಲ ಬರುತ್ತೆ, ಬೇಸಿಗೆಯಲ್ಲಿ ಆ ಥರ ಇರಲ್ಲ. ಸೊ ಹೊಸ್ದಾಗಿ ಸಾಕಾಣಿಕೆ ಮಾಡೋರಿಗೆ ತುಂಬ ಚೆನ್ನಾಗಿ ಅಂತ ಅನ್ಕೊಂತೀನಿ. ನೋಡಿ ಬ್ರೀಡರ್ ನೋಡಿ. ಸೊ ಇದರಲ್ಲಿ ವೈಟ್ ಐಸ್ ಇರುತ್ತೆ, ಅಂದರೆ ಕಣ್ಣು ಏನಂತಂದರೆ ಬಿಳಿ ಇರುತ್ತೆ, ಹಾಲಿನ ಪ್ರಮಾಣ ಜಾಸ್ತಿ ಕೊಡುತ್ತೆ. ಸೊ ಹಂಗಾಗಿ ಏನಂತಂದ್ರೆ ಇದನ್ನು ತುಂಬ ಜನ ಏನಂತಂದರೆ ಲೈಕ್ ಮಾಡ್ತಾರೆ. ಸೊ ಹಂಗಾಗಿ ಬೆಂಗಳೂರು ಜಿಲ್ಲೆಯ ರೈತರು ಏನಂತಂದರೆ ಪರ್ಚೇಸ್ ಮಾಡಿದ್ದಾರೆ. ಯಾರಿಗೆ ಬೇಕಾಗಿತ್ತು ಅಂದ್ರೆ ಬೀಟಲ್ ಆಗಿರ್ಬೋದು, ಶಿರೋಯ್ ಆಗಿರ್ಬೋದು, ಸೋಜತ್ ಆಗಿರ್ಬೋದು, ಉಸ್ಮಾನಾಬಾದ್ ಆಗಿರ್ಬೋದು. ಸೊ ಯಾವುದೇ ತೊಗೋಬೇಕಾಗಿತ್ತು ಅಂದರೆ ಪರಿಶೀಲನೆ ಮಾಡಿ ತೊಗೊಳ್ಳೋ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.